ನಮಸ್ಕಾರ ಫ್ರೆಂಡ್ಸ್, ಮಾರುತಿ ಟೆಕ್ ಅಂಡ್ ಫನ್ಗೆ ಸ್ವಾಗತ. ಫ್ರೆಂಡ್ಸ್, ಕೇಂದ್ರ ಸರ್ಕಾರದ ಈ ವರ್ಷದ ಬಜೆಟ್ ಅಂದ್ರೆ 2019ರ ಬಜೆಟ್ನಲ್ಲಿ 5 ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿಯನ್ನು ಘೋಷಿಸಲಾಗಿದೆ. ಅಂದ್ರೆ 5 ಲಕ್ಷದವರೆಗೆ ಇರ್ತಕ್ಕಂಥ ಆದಾಯಕ್ಕೆ ಯಾರು ತೆರಿಗೆ ಕಟ್ಟಬೇಕಾಗಿಲ್ಲ. ಆದ್ರೆ 5 ಲಕ್ಷ ದಾಟಿದ್ರೆ ಮಾತ್ರ ಅಲ್ಲಿ ತೆರಿಗೆ ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಆದ್ರೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 9,85,000 ರೂಪಾಯಿವರೆಗೂ ಕೂಡ ನಿಮ್ಮ ಆದಾಯ ಇದ್ರೂ ಕೂಡ ನೀವು ತೆರಿಗೆ ಕಟ್ಟದೇ ಇರ್ತಕ್ಕಂಥ ಆಪ್ಷನ್ಗಳ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಅದಕ್ಕೂ ಮುಂಚೆ ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಈ ವರ್ಷದ ಕೇಂದ್ರ ಬಜೆಟ್ ಪ್ರಕಾರ 5 ಲಕ್ಷದವರೆಗಿನ ಆದಾಯಕ್ಕೆ ಯಾವುದೇ ತೆರಿಗೆ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ಆದ್ರೆ 5 ಲಕ್ಷದ ಮೇಲ್ಪಟ್ಟು ಆದಾಯಕ್ಕೆ 20% ನಷ್ಟು ತೆರಿಗೆಯನ್ನು ಕಟ್ಟಬೇಕಾಗುತ್ತೆ. ಆದ್ರೆ ನಾನು ನಿಮ್ಗೆ ಕೆಲವೊಂದು ಟಿಪ್ಸ್ ಗಳನ್ನು ನಿಮ್ಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅದರ ಪ್ರಕಾರ ನೀವು ನಿಮ್ಮ ಆದಾಯದ 9,85,000 ರೂಪಾಯಿ ತನಕ ಇದ್ರೂ ಕೂಡ ನೀವು ಯಾವುದೇ ಒಂದು ತೆರಿಗೆ ಕಟ್ಟಬೇಕಾಗಿಲ್ಲ. ಅದು ಹೇಗೆ ಅಂತ ನಾನು ನಿಮ್ಗೆ ಈಗ ಹೇಳ್ಕೊಡ್ತೀನಿ. ವಾರ್ಷಿಕ 5 ಲಕ್ಷ ರೂಪಾಯಿ ತನಕ ಆದಾಯ ಸಂಪೂರ್ಣ ತೆರಿಗೆ ಮುಕ್ತ ಆಗಿದ್ದರೂ ಕೂಡ ಅದಕ್ಕೂ ಮಿಗಿಲಾದ ಆದಾಯ ಇದ್ರೆ ತೆರಿಗೆ ಇಳಿಸುವುದು ಹೇಗೆ ಎಂಬುದನ್ನು ಈಗ ನಾವು ನೋಡೋಣ. ಸಾಮಾನ್ಯವಾಗಿ ನಿಮ್ಗೆ 5 ಲಕ್ಷದವರೆಗೆ ನಿಮಗೆ ಟ್ಯಾಕ್ಸ್ ರಿಬೇಟ್ ಇದ್ದೇ ಇರುತ್ತೆ. ಸೊ ನಾನಿಲ್ಲಿ ಮೊದಲು 5 lakhs ಹಾಕ್ಬಿಟ್ಟಿದ್ದೀನಿ. ಆ ನಂತರ ಏನು 80C ಪ್ರಕಾರ ನಿಮಗೆ LIC ಆಗಿರ್ಬೋದು, ಅಥವಾ ಯಾವುದೋ ಒಂದು insurance ಆಗಿರ್ಬೋದು, ಅಥವಾ ನೀವು PPF ಕಟ್ತಾ ಇರ್ಬೋದು, ಅಥವಾ ನಿಮ್ಮ ಮಕ್ಕಳ ಫೀಸ್ ಕಟ್ತಾ ಇರ್ಬೋದು. ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಆಗಿ 1.5 ಲಕ್ಷದವರೆಗೆ ನೀವು ಇಲ್ಲಿ ರಿಬೇಟ್ ಅನ್ನು ಪಡಿಬಹುದು. ಒಂದು ವೇಳೆ ನಿಮಗೆ ಇದಕ್ಕೆ ಎಲ್ಲ ಟೋಟಲ್ ಅಮೌಂಟ್ ನಿಮಗೆ 1.5 ಲಕ್ಷದಿಂದ ಕಡಿಮೆ ಇದ್ರೂ ಕೂಡ ನೀವು ಅದನ್ನ ಇಲ್ಲಿ ನಿಮ್ಮ ಅಮೌಂಟ್ ಎಷ್ಟಾಗುತ್ತೆ ಅದನ್ನ ನೀವು ಇಲ್ಲಿ ಹಾಕೊಳ್ಳಿ. ನಾನು ನಿಮಗೆ ಇಲ್ಲಿ ಮ್ಯಾಕ್ಸಿಮಮ್ ತೋರಿಸ್ತಾ ಇದ್ದೀನಿ. ಆನಂತರ ಸೆಕ್ಷನ್ 24 ಪ್ರಕಾರ ಹೋಮ್ ಲೋನ್ ಇಂಟ್ರೆಸ್ಟ್ ನೀವು ಕಟ್ತಾ ಇದ್ರೆ, ಅಂದ್ರೆ ನೀವು ಸ್ವಂತ ಮನೆ ಒಂದು ಕಟ್ಟಿದ್ರೆ ಅಥವಾ ಅದಕ್ಕೆ EMI ಕಟ್ತಾ ಇದ್ರೆ, ಸೊ ಅದಕ್ಕೋಸ್ಕರ ನೀವೇನಾದ್ರಾಗುತ್ತೆ ನಿಮ್ಗೆ ಇಲ್ಲಿ 2 ಲಕ್ಷದವರೆಗೆ ನಿಮ್ಗೆ ಇಲ್ಲಿ ಆ ಇಂಟ್ರೆಸ್ಟ್ ನಲ್ಲಿ ನಿಮ್ಗೆ ಇಲ್ಲಿ ರಿಬೇಟ್ ಸಿಗುತ್ತೆ. ಸೊ ಅದನ್ನು ಕೂಡ ನೀವು 2 ಲಕ್ಷದವರೆಗೆ ನೀವು ಇಲ್ಲಿ ಅದನ್ನ ನೀವು ತೋರಿಸ್ಕೊಳ್ಬಹುದು. ಒಂದ್ ವೇಳೆ ಇದಕ್ಕಿಂತ ಕಡಿಮೆ ಇದ್ರೆ ಕೂಡ ನೀವು ಅದನ್ನ ಇಲ್ಲಿ ಈ ಟೋಟಲ್ ಕಾಲಮ್ ಅಲ್ಲಿ ನೀವು ಅದನ್ನ ಕಡಿಮೆ ಎಷ್ಟೇ ನೀವು ಎಷ್ಟು ಕಟ್ತಾ ಇದ್ರೋ ಅಷ್ಟನ್ನು ನೀವು ಇಲ್ಲಿ ಹಾಕೊಳ್ಳಿ. ಆನಂತರ ನಿಮಗೆ NPS ಕಟ್ತಾ ಇದ್ರೆ, ಒಂದ್ ವೇಳೆ ನೀವೇನಾದ್ರೂ ಸ್ಯಾಲ್ರಿ ಆಗಿದ್ರೆ ಅಥವಾ ನಿಮ್ಮ ಅಕೌಂಟ್ ನಿಮ್ಮ ಸ್ಯಾಲ್ರಿಯಲ್ಲಿ ನಿಮಗೆ NPS cut ಆಗ್ತಾ ಇದ್ರೆ ನೀವು ಇಲ್ಲಿ ನಿಮಗೆ ಎಷ್ಟು ಅಮೌಂಟ್ ನೀವು ಕಟ್ತಾ ಇದ್ರೋ ಅಷ್ಟನ್ನು ನೀವು ಇಲ್ಲಿ ಹಾಕೊಳ್ಳಿ. ನಿಮಗೆ ಮ್ಯಾಕ್ಸಿಮಮ್ ಇದರಲ್ಲಿ ರಿಲ್ಯಾಕ್ಸೇಷನ್ ಇರೋದು 50,000 ಮಾತ್ರ. ಅಂದ್ರೆ ಮ್ಯಾಕ್ಸಿಮಮ್ 50,000 ತನಕ ಮಾತ್ರ ನಿಮಗೆ ಇಲ್ಲಿ ರಿಬೇಟ್ ಸಿಗುತ್ತೆ. ಆನಂತರ ಸೆಕ್ಷನ್ 80D ಪ್ರಕಾರ ನಿಮಗೆ ಮೆಡಿಕಲ್ insurance ಏನಾದರೂ ಮಾಡಿಸಿದ್ರೆ ನಿಮಗೆ 25,000 ತನಕ ನೀವೇನಾದರೂ ಅದರ ಒಂದು ಪ್ರೀಮಿಯಂ ಕಟ್ತಾ ಇದ್ರೆ ನಿಮಗೆ ಅಲ್ಲಿವರೆಗೂ ನಿಮಗೆ ಟ್ಯಾಕ್ಸ್ ರಿಬೇಟ್ ಇಲ್ಲಿ ಸಿಗುತ್ತೆ. ಒಂದ್ ವೇಳೆ ಅಂದ್ರೆ ನೀವು ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಟ್ಟಿದ್ರೆ ಅದರ ತಕ್ಕಂತ ಬರ್ತಕ್ಕಂತ ಇಂಟ್ರೆಸ್ಟ್ ಅಲ್ಲಿ ನಿಮಗೆ 10,000ದವರೆಗೂ ನೀವು ಇಲ್ಲಿ ಕ್ಲೇಮ್ ಮಾಡಬಹುದು.
ಆಮೇಲೆ ಸ್ಟ್ಯಾಂಡರ್ಡ್ ಡಿಡಕ್ಷನ್, ಇದು ನಿಮಗೆ ಸ್ಯಾಲರಿ ಆಗಿರ್ಬೋದು ಅಥವಾ ಪೆನ್ಷನ್ ಆಗಿರ್ಬೋದು, ಅವರಿಗೆ ನಿಮಗೆ 50,000ದವರೆಗೆ ನಿಮ್ಗೆ ಇಲ್ಲಿ ಆಟೋಮೆಟಿಕ್ ಆಗಿ ಅದು ನಿಮಗೆ income tax ನಲ್ಲಿ ರಿಬೇಟ್ ಸಿಕ್ಬಿಡುತ್ತೆ. ಸೊ ನಿಮ್ಗೆ ಏನಾಗುತ್ತೆ, ಇಲ್ಲಿ ಒಟ್ಟಾಗಿ 9,85,000 ವರೆಗೆ ನಿಮ್ಗೆ ಇಲ್ಲಿ ಟ್ಯಾಕ್ಸ್ ಅನ್ನು ಉಳಿತಾಯ ಮಾಡ್ಬೋದು. ಫ್ರೆಂಡ್ಸ್, ನಾನು ಇಲ್ಲಿ ತೋರಿಸಿರುವುದು ಎಲ್ಲ ಮ್ಯಾಕ್ಸಿಮಮ್. ಒಂದ್ ವೇಳೆ ನೀವೇನಾದ್ರೂ ಇದಕ್ಕಿಂತ ಕಡಿಮೆ ನೀವು ಹೂಡಿಕೆ ಮಾಡಿದ್ರೆ ನೀವು ಅದನ್ನ ಕಡಿಮೆ ಕಡಿಮೆ ಅಮೌಂಟ್ ಅಲ್ಲಿ ಹಾಕೊಳ್ಳಿ. ನಾನು ನಿಮಗೆ ಇಲ್ಲಿ ಮ್ಯಾಕ್ಸಿಮಮ್ ಆಗಿ ತೋರಿಸ್ತಿದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೆಯೇ ಇಲ್ಲಿವರೆಗೂ ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.